ಅಕ್ಕ ಹೇಳಿ, ಎಲ್ಲಿಂದ ಬಂದಿದ್ದೀರಿ? ಎಲ್ಲಿಂದ ಬಂದಿದ್ದೀರಿ ಅಕ್ಕ?
ಉತ್ತರ ಕರ್ನಾಟಕ.
ಹಾ, ಯಾರು ಗೆಲ್ಬೇಕು ಅಂತ ಬಂದ್ರಿ, ಯಾರು ಗೆಲ್ತಾರೆ ಅನ್ಕೊಂಡ್ರಿ?
ಹನುಮಂತ ಗೆಲ್ತಾನಂತ ಬಂದಿರೋದು ನಾವು.
ಹಾ, ಈಗ ಏನಾಯ್ತಕ್ಕ ರಿಸಲ್ಟ್?
ಹ್ಞೂ, ಗೆದ್ದವ್ರೆ ಎಲ್ಲ ತುಂಬ ಖುಷಿ ಆಯಿತು.
ಹಾ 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 ಹಾ.
ಹ್ಞೂ,
ಯಾಕಕ್ಕ ಹನುಮಂತ ಗೆಲ್ಬೇಕು ಅಂತ ಅನ್ಕೊಂಡಿದ್ರೆ?
ನಮ್ಮ ಕಡೆ ಜನ ಅಲ್ವಾ ಎಲ್ಲ, ನಾವು ಬಡವರು, ನಾವು ಈ ಕಡೆ ಬರಬೇಕಾದ್ರೆ ಕಷ್ಟ.
ಹಾ,
ಅವಾಗ ನಾವು ದುಡಿಯಕ್ಕೆ ಬರ್ತಿದ್ವಿ ಗೋಟೆ ಮೂಟೆ ಕಟ್ಕೊಂಡು. ಇವಾಗ ಬೆಂಗಳೂರು ದೂರ ಆಗಿತ್ತು, ಇವಾಗ ನಮ್ಗೆ ಹತ್ರ ಆಗಿದೆ. ಈಗ ತುಂಬ ಖುಷಿ ಆಗ್ತದೆ ಅವ್ರು ಗೆದ್ದು ಬಂದದಕ್ಕೆ. ಹ್ಞೂ,
ಇವಾಗ ಮತ್ತೆ ಇವಾಗ ಅವ್ರು ಗೆದ್ದಿರೋ ಖುಷಿಲಿ ಮತ್ತೆ ಊರ್ಗ್ ಹೋಗ್ಬೇಕಾ ಹೇಗೆ? ಬೆಳಿಗ್ಗೆ ಹೋಗ್ತೀರಾ, ಇವಾಗ್ಲೇ ಹೊರಟು ಬಿಡ್ತೀರಕ್ಕ?
ನಾವು ಇಲ್ಲೇ ಗಾರೆ ಕೆಲಸ ಮಾಡ್ತೀವಿ.
ಹಾ ಹಾ.
ತುಂಬ ದಿನ ಆಯ್ತು ನಾವು ಬೆಂಗಳೂರಲ್ಲೇ ಇರೋದು. ಹೋಗ್ಬೇಕು, ಊರಿಗೆ ಹೋಗಲ್ಲ, ಇಲ್ಲೇ ಕೆಲಸ ಮಾಡೋದು ನಾವು, ಗಾರೆ ಕೆಲಸ ಮಾಡೋದು.
ಈಗ ಹನುಮಂತ ಅವ್ರ ಅಪ್ಪ ಅಮ್ಮನ್ ನೋಡ್ದಾಗ ನಿಮ್ಗೆ ಏನ್ ಅನ್ಸುತ್ತಕ್ಕ?
ತುಂಬ ಖುಷಿ ಆಗ್ತದೆ. ಅವಂತ ಮಗನ ಎತ್ತಿದ್ರಲ್ಲ ಅವ್ರು ಪುಣ್ಯವಂತರು.
ಹಾ ಹಾ ಹಾ.
ಹ್ಞೂ, ತುಂಬ ಖುಷಿ ಆಗ್ತದೆ.
ಅವರು ಅದೇ ಅವ್ರ ಅಕ್ಕ ತಂಗಿರು ಎಲ್ಲರೂ ತುಂಬಾ ಚೆನ್ನಾಗಿ ಇಷ್ಟಪಡ್ತಾರೆ ಹನುಮಂತ ಅವರು.
ಹ್ಞೂ, ಅವ್ರ ಅಕ್ಕನಾಗೆ ನಾನು ಮಾತಾಡ್ತಾ ಇರೋದು.
ಹಾ ಹಾ ಹಾ
ಹ್ಞೂ, ಬೆಳಗ್ಗೆಲಿಂದಾನೇ ಕಾಯ್ತಾ ಇದೀವಿ ನಾವು, ಅವ್ರು ಗೆದ್ದೇ ಗೆಲ್ತಾರೆ ಅಂತಾನೆ ನಾನು ಬಂದಿರೋದು.
ಹಾ ಹಾ ಹಾ.
ಹ್ಞೂ, ತುಂಬ ಖುಷಿ ಆಗ್ತದೆ ಅವ್ರು ಗೆದ್ದದಕ್ಕೆ.
ಒಂದ್ ವೇಳೆ ಬೇರೆಯವ್ರು ಗೆದ್ದಿದ್ರೆ ಏನ್ ಅನ್ಸ್ತಿತ್ತಕ್ಕ?
ನಮ್ಗೆ ಅವ್ರು ಗೆತ್ತಾರೆ ಅಂತ ಗೊತ್ತಿದ್ದ ಬಂದಿದ್ದು ನಾವು.
ಹೌದಾ?
ಹ್ಞೂ,
ಅಲ್ಲ, ತುಂಬಾ ಜನ ಈಗ ತ್ರಿವಿಕ್ರಮ್ ಅವ್ರು ಗೆಲ್ತಾರೆ, ಮೋಕ್ಷಿತ ಗೆಲ್ತಾರೆ, ಮಂಜಣ್ಣ ಗೆಲ್ತಾರೆ ಅಂತ ಇದ್ರು.
ಹಾಂ, ಇಲ್ಲ, ನಮ್ಗೆ ಅವ್ರು ಗೆತ್ತಾರೆ ಅಂತ ಗೊತ್ತಿದ್ದ ಬಂದಿರೋದು ನಾವು. ಹ್ಞೂ, ಅವ್ರು ಬಂದ್ಮೇಲೆ ಬಿಗ್ ಬಾಸು ಸ್ವಲ್ಪ ಸ್ವಲ್ಪ ನೋಡ್ತಿದ್ವಿ ಮೊದಲೇ. ಒಂದ್ ಸ್ವಲ್ಪ ಹೊತ್ತು ಆದ್ಮೇಲೆ ಇದೇನಪ್ಪ ಹೆಂಗ್ ನೋಡ್ಬೇಕು, ಹೆಂಗ ಜಗಳ ಮಾಡ್ತಾ ಇದಾರಲ್ಲ ಅಂತಂದ್ವಿ. ನಮ್ಮ ಹನುಮಂತಣ್ಣ ಬಂದ್ಮೇಲೆ ಫುಲ್ ನಾವು ನೋಡ್ತಾ ಇದ್ವಿ. ನಾವು ಕೆಲ್ಸಕ್ಕೆ ಹೋಗಿ ಬಂದ್ರು ಅವ್ರು ನೋಡಿದೀವಿ ನಾವು. ನಮ್ಮ ಮನೇಲಿ ಟಿವಿ ಇಲ್ಲ, ಆದ್ರೇನು ಫೋನಲ್ಲಿ ನೋಡಿದೀವಿ ನಾವು.
ಓಹೋ.
ಹ್ಞೂ, ಟಿವಿ ಇಲ್ಲ ನಮ್ಮ ಮನೇಲಿ.
ಮೇಡಮ್, ಹನುಮಂತ ಬಿಟ್ರೆ ಬೇರೆ ಯಾರು ಇಷ್ಟ ನಿಮಗೆ? ಹನುಮಂತ ಬಿಟ್ರೆ ಅಲ್ಲ, ಅವ್ರು ಬಿಟ್ರೆ, ಅವ್ರು ಬಿಟ್ಟು ಹೊರತುಪಡಿಸಿ ಯಾರು ಇನ್ನ ನಿಮ್ಗೆ ಇಷ್ಟ?
ಹನುಮಂತನೇ ನಮ್ಗೆ ಇಷ್ಟ. ಕ್ರಿಕಮ್ ಏನೋ ಇರಬೇಕು.
ತ್ರಿವಿಕ್ರಮ.
ಹಾಂ, ಅವ್ರಿಷ್ಟ. ಹೀರೋ ಇದ್ದಂಗೆ ಆಗಲ್ಲ, ಅವ್ರಿಷ್ಟ ನಮಗೆ. ಹಾಂ,
ಈಗ ಹನುಮಂತ ಅವರು ಗೆದ್ದಿದ್ದಾರೆ, ಹೊರಗಡೆ ಬಂದ್ಮೇಕೆ ಏನ್ ಮಾಡಿದ್ರೆ ನಿಮ್ಗೆ ಇಷ್ಟ ಆಗತ್ತೆ ಹನುಮಂತ ಅವರು?
ಹನುಮಂತಣ್ಣ ಇವಾಗ ಹೆಂಗ ಅಂದ್ರೆ ಅವರು ಮುದ್ದೋತೆ ಭಾಳ ಇಷ್ಟ. ಅವ್ರೀಗ ಚೆನ್ನಾಗಿರ್ಬೇಕು ಹೊರಗಡೆ ಬಂದ್ರು. ಈಗ ನಮ್ಮ ಜನ ಎಲ್ಲ ಸಪೋರ್ಟ್ ಮಾಡ್ಬೇಕು ಅವ್ರಿಗೆ ಮುಂದೆ. ಇವಾಗ ಎಲ್ಲಿ ಹೋದ್ರೂ ಅವ್ರಿಗೆ ಅಷ್ಟಕ್ಕಷ್ಟೇ ಇದಾಯಿತು. ಈಗ ಹೆಂಗನ ಟೋಪಿ ಬಂತಲ್ಲ, ಚೆನ್ನಾಗಿರ್ಬೇಕು. ಹ್ಞೂ,
ಒಟ್ನ ಅವ್ರ ತಂದೆ ತಾಯಿಗಳ ಜೊತೆ ಚೆನ್ನಾಗಿದ್ರೆ ನಮ್ಗೆ ಅಷ್ಟೇ ಸಾಕು.
ಚೆನ್ನಾಗಿರ್ಲಿ, ಮದುವೆ ಆಗ್ಬೇಕಂತಾರೆ, ಮದುವೆ ಆಗಲಿ. ಹಾಂ, ಚೆನ್ನಾಗಿರ್ಲಿ. ಮುಂದಕ್ಕೆ ಏನನ್ನ ಜೀವನ ನೋಡ್ಕೊಂಡು ಚೆನ್ನಾಗಿರ್ಬೇಕು. ಸಪೋರ್ಟ್ ಮಾಡ್ತಾ ಇರ್ಬೇಕು ನಮ್ಮಂಥ ಜನಗಳು, ಬಡವರು ಶ್ರೀಮಂತರು ಎಲ್ಲರೂ ಸಪೋರ್ಟ್ ಮಾಡ್ಬೇಕು ಅವ್ರಿಗೆ.
ಸರಿ.
ಹ್ಞೂ, ತುಂಬ ಖುಷಿ ಆಗ್ತದೆ ಅವ್ರು ಬಂದಾಗ.